ನಮಸ್ಕಾರ ಎಲ್ರಿಗೂ, Krishna Aduge Maneಗೆ ಸ್ವಾಗತ. ಇನ್ನೇನು ಮ್ಯಾಂಗೋ ಸೀಸನ್ ಹೋಗ್ತಾ ಬಂತು. ಸೊ ಕೊನೆಯಲ್ಲಿ ನಾವೊಂದು ಮ್ಯಾಂಗೋಯಿಂದ ಮಕ್ಕಳಿಗೆ ಇಷ್ಟ ಆಗುವಂಥ ರೆಸಿಪಿ ಮಾಡಿ ತೋರಿಸೋಣ ಅಂತ. ಸೊ ಒಂದು ಮ್ಯಾಂಗೋ ತೊಗೊಂಡಿದ್ದೀನಿ, ಇದರಿಂದ ಐಸ್ ಕ್ರೀಮ್ ಮಾಡಿ ನೋಡೋಣ. ತುಂಬಾ ಈಸಿಯಾಗಿ ಮನೆಯಲ್ಲೇ ಮಾಡಿಕೊಡ್ಬೋದು, ತುಂಬಾ ರುಚಿಯಾಗಿರುತ್ತೆ ಕೂಡ. ಸೊ ಈ ಥರ ಸಿಪ್ಪೆನ ತೆಗೆದು ಮ್ಯಾಂಗೋನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಚಿಕ್ಕ ಜಾರ್ ತೊಗೊಂಡು ಜಾರಿಗೆ ಇದಿಷ್ಟು ಮ್ಯಾಂಗೋನ ಸೇರಿಸ್ತಾ ಇದ್ದೀನಿ. ನಂತರ ನಂತರ ಸ್ವೀಟ್ಗೆ ಇಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ, ಸಾಕು. ಬೇಕಿದ್ರೆ ನೀವು ಇನ್ನೂ ಕಡಿಮೆ ಕೂಡ ಹಾಕೋಬೋದು. ನಂತರ ಸ್ವಲ್ಪ ಹಾಲು. ಇದಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಕ್ರೀಮ್ ಬೇಕು. ಫ್ರೆಶ್ ಕ್ರೀಮ್ ಆಗಿರ್ಬೋದು, ಯಾವುದೇ ಥರ ಕ್ರೀಮ್ ಬಳಸ್ಬೋದು. ಬಟ್ ನಾನಿಲ್ಲಿ ಮನೆಯಲ್ಲೇ ಯಾವ ಯಾವ ರೀತಿ ಕ್ರೀಮ್ ಇಲ್ಲದೇ ಮಾಡ್ಕೊಳ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದರಿಂದ ಒಂದೂವರೆ ಸ್ಪೂನ್ನಷ್ಟು ಈ ಹಾಲಿನ ಕೆನೆನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ಇದರಿಂದ ಇದು ಕ್ರೀಮಾಗಿ ಕನ್ವರ್ಟ್ ಆಗಿ ನಿಮಗೆ ತುಂಬಾ ರುಚಿ ಕೊಡುತ್ತೆ. ಇದನ್ನು ಮಿಕ್ಸಿ ಮಾಡ್ಕೊಂಡ್ಬಿಡೋಣ. ನೋಡಿ, ಈ ಥರ ಸೂಪರಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಒಂಥರ ಈ ಥರ ಏರ್ ಟೈಟ್ ಕಂಟೈನರ್ ಇರುತ್ತಲ್ಲ ಮನೆಯಲ್ಲಿ ಬಾಕ್ಸ್, ಅದರಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಹಾಕಿದ್ದೀನಿ. ಇದ್ರ ಮೇಲ್ಗಡೆ ನಾವು ಯಾವುದೇ ಥರದ ಡ್ರೈ ಫ್ರೂಟ್ಸ್ಗಳನ್ನ ಬಳಸ್ಬೋದು. ನಾನು ಇಲ್ಲಿ ಬಾದಾಮಿ ಮತ್ತು ಸ್ವಲ್ಪ ಗೋಡಂಬಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಈ ಥರ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ನೀವು ಹೊರಗಡೆಯಿಂದ ಯಾವುದೇ ಥರ ಕ್ರೀಮ್ ತರಲೇಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಸೊ ತುಂಬಾ ಟೇಸ್ಟಿಯಾಗುತ್ತೆ ಇದು. ಸೊ ಈ ಥರ ಮುಚ್ಚಿ ಎಂಟರಿಂದ ಒಂಬತ್ತು ಗಂಟೆವರೆಗೂ ಫ್ರೀಜ್ ಮಾಡಬೇಕು. ಸೊ ಆದ ನಂತರ ಹೇಗಾಗಿದೆ ಅಂತ ನೋಡೋಣ. ಈಗ ಪೂರ್ತಿ ಒಂದು ದಿನವರೆಗೂ ನಾನು ಫ್ರಿಜ್ನಲ್ಲಿ ಇಟ್ಟಿದ್ದೀನಿ. ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಸೂಪರಾಗಿ ಮ್ಯಾಂಗೋ ಐಸ್ ಕ್ರೀಮ್ ರೆಡಿಯಾಗಿರುತ್ತೆ. ನೀವು ಇದೇ ರೀತಿ ಮಕ್ಕಳಿಗೂ ಮಾಡಿ ಮನೆಯಲ್ಲೇ ಟೇಸ್ಟ್ ಮಾಡ್ಬೋದು. ಸೊ ಮ್ಯಾಂಗೋ ಐಸ್ ಕ್ರೀಮ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.